channarayapatna ಜ್ಞಾನಸಾಗರ ಅಂತರಾಷ್ಟ್ರೀಯ ಶಾಲೆಯ ವತಿಯಿಂದ ಪೋಷಕರಿಗಾಗಿ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ನಾಗೇಶ್ ಎಜುಕೇಷನ್ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ನಾಗೇಶ್, ನಾಗೇಶ್ ಎಜುಕೇಷನ್ ಸಂಸ್ಥೆಯ ಕಾರ್ಯದರ್ಶಿಯಾದ ಡಾಕ್ಟರ್ ಶ್ರೀಮತಿ ಭಾರತಿ ನಾಗೇಶ್, ಪ್ರಾಂಶುಪಾಲರಾದ ಶ್ರೀಮತಿ ಸುಜಾ ಮೇಡಂ, ಜ್ಞಾನಸಾಗರ ಶಾಲೆಯ ಸಂಚಾಲಕರಾದ ಫಿಲಿಪ್ಸ್, ಮುಖ್ಯ ಅತಿಥಿಗಳಾಗಿ ಪೋಷಕರುಗಳಾದ ಶ್ರೀಮತಿ ಸುನೀತಾ ಮತ್ತು ಪರಶುರಾಮ್ ಹಾಜರಿದ್ದರು.
ಪಟ್ಟಣದ ಪ್ರಖ್ಯಾತ ಜ್ಞಾನಸಾಗರ ಇಂಟರ್ನ್ಯಾಷನಲ್ ಪಬ್ಲಿಕ್ ಸಂಸ್ಥೆಯ ವತಿಯಿಂದ ಇವತ್ತು ಪೋಷಕರಿಗಾಗಿ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಸೊ ಇದಕ್ಕೆ
ಚನ್ನರಾಯಪಟ್ಟಣ ತಾಲೂಕಿನ ಜ್ಞಾನಸಾಗರ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಕಡೆಯಿಂದ ಪೋಷಕರಿಗೆ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಇವತ್ತು ತುಂಬ ಸ್ಪೆಷಲ್ ಅನ್ನಿಸ್ತಿದೆ, ಪೇರೆಂಟ್ಸಿಗೆ ತುಂಬಾ ಖುಷಿ ಕೊಡ್ತಿದೆ, ತುಂಬ ಎಂಟರ್ಟೈನಿಂಗ್ ಆಗಿತ್ತು ಇವತ್ತು ಫುಲ್ ಡೇ. ಸೋಲು ಗೆಲುವು ಕಾಮನ್, ಬಟ್ ಸಖತ್ ಎಂಜಾಯ್ಮೆಂಟ್ ಮಾಡಿದ್ದೀವಿ ನಾವಂತೂ. ಇದಕ್ಕೆಲ್ಲ ಎಂಜಾಯ್ಮೆಂಟಿಗೆ ಕಾರಣರಾಗಿರ್ತಕ್ಕಂಥ ಡಾಕ್ಟರ್ ನಾಗೇಶ್, ಡಾಕ್ಟರ್ ಭಾರತಿ
ಮತ್ತೆ ಈ ಶಾ ಸಂಸ್ಥೆಯ ಪ್ರಿನ್ಸಿಪಲ್ ಆದ ಸುಜಾ ಸುಜಾ ಫಿಲಿಪ್ಸ್ ಮ್ಯಾಮ್ ಅವ್ರಿಗೆ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು. Thank you so much Jnanasagara International Public School.
ಕೆರೆ ದಡ ಕೆರೆ ಕೆರೆ ದಡ ದಡ ಕೆರೆ ಕೆರೆ ದಡ ಕೆರೆ.
ಇತ್ತು ಅಷ್ಟೇ ಇರಬೇಕು.
ಸುನಿಲ್ ರವರು ವಾಯ್ಸ್ ಕಡಿಮೆ ಮಾಡ್ಕೊಳ್ಳಿ ದಯಮಾಡಿ.
ಮ್ಯಾಮ್ ರೋಚನಾಣಿ
ಒಂಬತ್ತು ರೆಡಿ. ದಯವಿಟ್ಟು ವಿಜಯ್
ಒಂದೇ ಅಂಕದ ಅಂತರ.
ಸ್ಟಾರ್ಟ್.
ತಮ್ಮದೇ ನೇರವಾಗಿ ಚೆಂಡು ಬಲೆಯಲ್ಲಿ ಬಿದ್ದಿದೆ.
ಇಪ್ಪತ್ತು ಹದಿನೆಂಟು, ಇಪ್ಪತ್ತು ಹದಿನೆಂಟು, ಇಪ್ಪತ್ತು ಹದಿನೆಂಟು.
ಔಟ್.
ಚೆಂಡು ತಂಡದಿಂದ
ಇಪ್ಪತ್ತು ಹತ್ತೊಂಬತ್ತು ಇಪ್ಪತ್ತು. ಅವರೇ ಅಂಕಣದಲ್ಲಿ ಸರ್ವಿಸ್ ಅನ್ನ ಮಾಡ್ಕೊಂಡಿದ್ದಾರೆ.
ಹದಿಮೂರು. ಜಿದ್ದ ಜಿದ್ದಿನ ಹಣಾಹಣಿ, ತಾಳ್ಮೆಯಿಂದ ಆಡಬೇಕು, ಆವಾಗ ಗೆಲುವು ತಮ್ಮದಾಗತ್ತೆ.
ಗಮನ, ಇನ್ನೇನು ಫೈನಲ್ ಸ್ಟಾರ್ಟ್ ಆಗ್ತಾ ಇದೆ.
Hold the ball, hold.
ಆ ಕಡೆ ಹನ್ನೆರಡು ಮಾಡ್ಕೊಳ್ಳಿ. ಗೇಮ್ ಯಾರು ಸುತ್ತಿದ್ದಾರೆ ಅವ್ರನ್ನ.
ಮೇಡಮ್ ಬನ್ನಿ, ಯಾವ ಟೀಮ್ನವರು? ತಮ್ಮದೇ
ತಮ್ಮದೇ ಬಲೆಯಲ್ಲಿ ಚೆಂಡು.
ಗೇಮ್ಸ್, ಇಂಡಿವಿಜುವಲ್ ಗೇಮ್ಸ್ಗೆ ನೀವು ಪಾರ್ಟಿಸಿಪೇಟ್ ಮಾಡ್ಬೋದು. ಎಲ್ಲರೂ ಭಾಗವಹಿಸಿ, ಸಂತೋಷವಾಗಿ ಭಾಗವಹಿಸಿ. ಕಾಂಪಿಟೇಟಿವ್ ಸ್ಪಿರಿಟ್ ಕೂಡ ತುಂಬಾ ಹೆಲ್ತಿ ಆಗಿರ್ಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಇದಕ್ಕೆ ಮುಖ್ಯ ಕಾರಣ ಪೋಷಕರ ಪ್ರೋತ್ಸಾಹ, ಆಡಳಿತ ಮಂಡಳಿಯ ಸಪೋರ್ಟು ಹಾಗೂ ಶಿಕ್ಷಕರ ಸತತವಾದಂತಹ ಅವರ ಕಾರ್ಯನಿರ್ವಹಣೆ ಕಾರಣ ಆಗಿದೆ. ಸೊ ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ಕಳೆದ ವರ್ಷ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಲೆಯನ್ನ ಜರ್ಮನಿಯಲ್ಲಿ ನಮ್ಮ ಮಕ್ಕಳು ಪ್ರತಿನಿಧಿ ಪ್ರತಿನಿಧಿಸಿದ್ರು. ಜೊತೆಗೆ ಈ ವರ್ಷ ದುಬೈಯಲ್ಲಿ ನಾಲ್ಕು ಮಕ್ಕಳು ನಮ್ಮ ಶಾಲೆಯನ್ನ ಪ್ರತಿನಿಧಿಸಿದ್ರು. ಇವತ್ತು ಕೂಡ ನೀವಿಲ್ಲಿ ಕೂತಿದ್ದೀರಾ. ಐವತ್ತೈದು ಜನ ಮಕ್ಕಳು ಜ್ಞಾನಸಾಗರದಿಂದ ಜಿಲ್ಲಾ ಹಂತದ ನಾಟ್ಯ ಸ್ಪರ್ಧೆಗೆ ಹೋಗಿದ್ದಾರೆ. ಬರುವಾಗ ಅವರು ಒಂದಾದ್ರೂ ಪ್ರೈಸ್ ಇಲ್ಲದೆ ಶಾಲೆ ಕ್ಯಾಂಪಸ್ ಒಳಗಡೆ ಬರಲ್ಲ. ಇದಕ್ಕೆಲ್ಲ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಪೋಷಕರು ಸತತವಾಗಿ ಮಕ್ಕಳನ್ನ ಶಾಲೆಗೆ ಸಲಹೆಗಳನ್ನ ಕೊಟ್ಕೊಂಡು, ಸಪೋರ್ಟ್ ಕೊಟ್ಕೊಂಡು, ಮಕ್ಕಳಿಗೆ ಅದಕ್ಕೆ ಬೇಕಾದಂತ ಅವಶ್ಯಕವಾದಂತ ಎಲ್ಲ ಪ್ರೋತ್ಸಾಹವನ್ನ ಕೊಟ್ಕೊಂಡು ಕರ್ಕೊಂಡು ಬರ್ತಾ ಇದ್ದೀರಾ. ನಾನು ಕೂಡ ಶಾಲೆಯ ಪ್ರಾಂಶುಪಾಲರಾಗಿ ನಿಮ್ಗೆ ಧನ್ಯವಾದವನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಇವತ್ತಿನ ಕಾರ್ಯಕ್ರಮಗಳು ತುಂಬಾ ಸಂಖ್ಯೆ ಕಡಿಮೆ ಇದೆ. ನಾವೆಲ್ಲ ತುಂಬಾ ಎಕ್ಸ್ಪೆಕ್ಟ್ ಮಾಡಿದೆವು, ಬರ್ತೀವಿ ಅಂತ ಪ್ರಾಮಿಸ್ ಮಾಡಿದವರು ತುಂಬಾ ಪೇರೆಂಟ್ಸ್ ಬಂದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಕೇಳಿದೆವು ನಾವು ಗ್ರೂಪ್ ಗೇಮ್ಸ್ ಗಳನ್ನ ಹಾಕೊಳ್ಳುವಾಗ. ನಾವಿಷ್ಟು ಇದ್ದವ್ರು ಇಷ್ಟು ಜನ ಸೇರ್ಕೊಂಡು ಗ್ರೂಪ್ ಗೇಮ್ಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ವಾಲಿಬಾಲ್ ಈ ಗ್ರೌಂಡ್ ಅಲ್ಲಿ ನಡೆಯುತ್ತೆ, ಲೇಡೀಸ್ಗೆ ಥ್ರೋಬಾಲ್ ಇಲ್ಲೇ ನಡೆಯುತ್ತೆ, ಟಗ್ ಆಫ್ ವಾರ್ ಇಲ್ಲೇ ನಡೆಯುತ್ತೆ, ಮಿನಿ ಕ್ರಿಕೆಟ್ ಹಿಂದುಗಡೆ ನಡೆಯುತ್ತೆ, ಕುಕಿಂಗ್ ಕಾಂಪಿಟಿಷನ್ ಕ್ಲಾಸ್ ರೂಮ್ ಒಳಗಡೆ ನಡೆಯುತ್ತೆ, ಫನ್ನಿ ಗೇಮ್ಸ್ಗಳು ಒಳಗಡೆ ನೆರಳಲ್ಲೇ ನಡೆಯುತ್ತೆ. ಸೊ ಇಲ್ಲಿ ಗೇಮ್ಸ್ಗಳನ್ನ ಎಟ್ ಎ ಟೈಮ್ ಮಹಿಳೆಯರಿಗೆ ಮತ್ತು ಮ- ಪುರುಷರಿಗೆ ಒಂದೇ ಟೈಮ್ ಕ್ಯಾರಿ ಔಟ್ ಮಾಡ್ತೀವಿ. ಫನ್ನಿ ಗೇಮ್ಸ್ ಅನ್ನ ಒಟ್ಟಿಗೆ ಒಳಗಡೆ ಕ್ಯಾರಿ ಔಟ್ ಮಾಡ್ತೀವಿ ಮಾಡ್ತೀವಿ ಸೊ ಅಲ್ಲಿ ಯಾರು ಎಂಪವರ್ ಮಾಡ್ತಾರೋ, ಯಾರು ಲೀಡರ್ಶಿಪ್ ತಗೊಳ್ತಾರೋ ಗೇಮ್ಸ್ಗೆ, ಅವರು ಹೇಳಿದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಪೇರೆಂಟ್ಸ್ ದಯವಿಟ್ಟು ಗಮನಕ್ಕೆ ತಗೊಂಡು ಕರೆಕ್ಟ್ ಆಗಿ ಫಾಲೋ ಮಾಡಬೇಕು. That's one thing. The second thing is, ಇದು ಸೌಹಾರ್ದ ಕೂಟ, ಇದು ಕಾಂಪಿಟೇಷನ್ ಅಲ್ಲ. ಸ್ಟೇಟ್ ಲೆವೆಲ್, ಡಿಸ್ಟ್ರಿಕ್ಟ್ ಲೆವೆಲ್, ಖುಷಿ ಖುಷಿಯಾಗಿ ಪ್ರತಿಯೊಂದು ಗೇಮ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ. ಪ್ರತಿಯೊಂದಕ್ಕೂ ಅವಕಾಶ ಇರುತ್ತೆ. We are not restrict.